ಅಂದರೆ ಬದ ವೇಸ್ಟ್ ವೇಸ್ಟ್ ಮಾಡೋ ಜಾಗದಲ್ಲಿ ನಾವು ಈ ಬೆಳೆ ತೆಗಿಬೇಕು. ಏನು ಮಾಡಿದ್ದೀನಿ ಅಂತಂದರೆ ಒಂದು 25 ನುಗ್ಗೆ ಮರ ಹಾಕಿದ್ದೀನಿ ಸರ್.
ಹ್ಮ್.
ನಾವು ಬೇರೆ ಕಡೆ ಹೋಗ್ಲೂಬಾರ್ದು, ಇಲ್ಲಿದ್ದು ಇಲ್ಲೇ ಇದು ಮಾಡ್ಕೊಂಡು ನಾವು ಆದಾಯ ಮಾತ್ರ ತಗೋಬೇಕು ಸರ್.
ಏನ್ ಸರ್ ಇದು ಗುಂಡಿ?
ಸರ್ ಇದೊಂದು ಗೌರ್ಮೆಂಟ್ನವರು ಒಂದು ಹಿಂಗು ಗುಂಡಿ ತೆಗ್ಸೋಕ್ಕೆ ಅಂತ ಕೊಟ್ಟರು.
ಹಾ.
ಹಿಂಗು ಗುಂಡಿ ತೆಗೆಸ್ಕೊಂಡೆ ಬಂದು ಈ ಸಲ ಮಳೆ ನೀರು ಕಮ್ಮಿ ಆಯಿತು.
ಹ್ಮ್.
ಕಮ್ಮಿ ಆದಾಗ ನಾನೇನು ಮಾಡ್ತಾ ಇದ್ದೆ ಅಂದರೆ ಈ ಗುಂಡಿಗೆ ಜಾಸ್ತಿ ನೀರು ಬರ್ತಿರ್ಲಿಲ್ಲ.
ಹ್ಮ್.
ಅದಕ್ಕೋಸ್ಕರ ನಾನು ಈ ಗುಂಡಿ ವೇಸ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಲಾಸ್ಟ್ ಟೈಮ್ ಏನು ಮಾಡಿದ್ದೆ ಅಂತಂದರೆ ಫುಲ್ ಇದಕ್ಕೆಲ್ಲ ತಗರಿ ಹಾಕೊಂಡಿದ್ದೆ. ಈ ಮಳೆಗಾಲ ಚೆನ್ನಾಗಿತ್ತು. ಈ ವರ್ಷ ಏನು ಮಾಡಿದೆ ಅಂದರೆ ಇಲ್ಲಿ ಗರಿಗಳಿದೆ ಸರ್, ತೆಂಗಿನ ಗಿಡದ ಗರಿಗಳೆಲ್ಲ ಎಲ್ಲ ತೆಂಗಿನ ಮರದ ಗರಿಗಳೆಲ್ಲ ತಂದು ಇದ್ರೊಳಗೆ ಹಾಕೊಂಡಿರ್ತೀನಿ.
ಹ್ಮ್.
ಇದ್ರೊಳಗೆ ಹಾಕೊಂಡು ಸರ್ ಇದ್ರ ಮೇಲೆ ಸ್ವಲ್ಪ ಕಬ್ಬನ್ನ ಹಳೆ ಬೇರ್ನ ತೆಗೆದು ಹೊಸ ಬೇರ್ ಬಿಡಿಸ್ಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ಉಕ್ಕೇನು ಮಾಡಬೇಕು. ಅದಕ್ಕೋಸ್ಕರ ಅಲ್ಲಿಂದ ಒಂದು 50% ತರಗನ ಇಲ್ಲಿ ತಂದು ಹಾಕಿದ್ದೀನಿ.
ಹ್ಮ್.
ಇಲ್ಲಿ ಸ್ಪ್ರಿಂಕ್ಲರ್ ಹಾಕಿ ಆನ್ ಮಾಡ್ಕೊಂಡಿದ್ದೆ ಸರ್. ಸ್ವಲ್ಪ ಎರೆಹುಳ ಬಿಟ್ಟಿದ್ದೆ ಆದರೆ ಇಲ್ಲಿ ಕಾಂಪೋಸ್ಟ್ ಗೊಬ್ಬರ ರೆಡಿ ಆಗುತ್ತೆ ಸರ್. ಇದು ಕ್ರಿಯೆ ಆಗುತ್ತೆ.
ಡೈರೆಕ್ಟ್
ವೇಸ್ಟ್
ಇದು ಎಷ್ಟು ಸಿಗ್ಬೋದು ಸರ್? ಇದು ಎಷ್ಟು ಲೋಡ್ ಸಿಗ್ಬೋದು ಗೊಬ್ಬರ ನಿಮ್ಗೆ?
ಸರ್ ಹೆಂಗೆ ಹೋದ್ರೂ ಒಂದು 4-5 ಟ್ಯಾಕ್ಟ್ರು ಅಂದರೆ ಒಂದು ಟ್ಯಾಕ್ಟ್ರಿಗೆ 4 ಟನ್ ಅಂದ್ರೂ ಒಂದು 20 ಟನ್ ಅಷ್ಟು
ಇದು ಗೊಬ್ಬರ ಬರಕ್ಕೆ ಎಷ್ಟು ದಿವಸ ಬೇಕಾಗ್ಬೋದು?
ಸರ್ ಬೇಕಾಗ್ಬೋದು ಸರ್. ಒಂದು 4-5 ತಿಂಗಳು ಬೇಕಾಗ್ಬೋದು ಸರ್.
4-5 ತಿಂಗಳಿಗೆ ಬರುತ್ತಾ?
ಬರುತ್ತೆ.
ಸಗಣಿ ಏನಾದರೂ ಹಾಕ್ತೀರಾ?
ಇಲ್ಲ ಸರ್, ಲೈಟಾಗಿ ಹಾಕಿದ್ದೀವಿ ಸರ್, ಸ್ವಲ್ಪ ಸ್ವಲ್ಪ ಲೈಟಾಗಿ ಹಾಕಿದ್ದೀವಿ ಅಷ್ಟೇ.
ಹಾಂ.
ಆಮೇಲೆ ಗರಿಗಳೆಲ್ಲ ಇದೆಯಲ್ಲ, ಬಟ್ ಇದು ಸ್ವಲ್ಪ ಎರೆಹುಳ ಅಂತಂದು ಬಿಟ್ಕೊಂಡಿದ್ವಿ.
ಹ್ಮ್.
ಅಂದರೆ ಬದ ವೇಸ್ಟ್ ಮಾಡೋ ಜಾಗದಲ್ಲಿ ನಾವು ಈ ಬೆಳೆ ತೆಗಿಬೇಕು ಸರ್. ಇಲ್ಲಿ ಎಲ್ಲ ಬದುಗಳು ಇದಾವೆ ಸರ್. ಬದುಗಳಲ್ಲಿ ನಾವು ಬದ ಒಂದು ವೇಸ್ಟ್ ಆಗಂತ ಕೆಲಸ ಮಾಡ್ತದೆ.
ಹ್ಮ್.
ಅಂದರೆ ಬರೀ ನೀರನ್ನ ತಡ್ಕೊಳ್ತದೆ.
ಹ್ಮ್.
ಅದು ಬಿಟ್ಟರೆ ಬೇರೆ ಇನ್ನೇನು ಕೆಲಸ ನಮಗಿಲ್ಲ, ಬರೀ ಕಳೆ ಹುಡುತ್ತದೆ.
ಹ್ಮ್.
ಆ ಕಳೆ ಹುಡೋ ಜಾಗದಲ್ಲಿ ಒಂದು ಬೆಳೆ ಹುಟ್ಟಿದ್ರೆ ನಮ್ಗೆ ಆದಾಯನೂ ಬರ್ತದಲ್ಲ ಸರ್. ಹಂಗೆ ಏನು ಮಾಡಿದ್ದೀನಿ ಅಂತಂದರೆ ಒಂದು 25 ನುಗ್ಗೆ ಮರ ಹಾಕಿದ್ದೀನಿ ಸರ್.
ಹ್ಮ್.
ಒಂದು 25 ನುಗ್ಗೆ ಮರಕ್ಕೆ ಸೆಂಟ್ರಿಗೆ ಒಂದೊಂದು ಅಡಿಕೆ ಗಿಡ ಕೂಡ ನೆಟ್ಟಿದ್ದೀನಿ.
ಹ್ಮ್. ಹ್ಮ್. ಹ್ಮ್.
ಈಗ ನೆಕ್ಸ್ಟ್ ನಮಗೆ ಎಲೆ ನಮಗೆ ಇದರಲ್ಲಿ ಬದ್ನಲ್ಲಿ ಕೂಡ ಆದಾಯ ಬರ್ತಾಯಿದೆ ನುಗ್ಗೆಯಲ್ಲಿ. ನೆಕ್ಸ್ಟ್ ನಮಗೆ ಇನ್ನೊಂದು 4 ವರ್ಷ ಹೋದರೆ ಅಡಿಕೆಲ್ಲ ಕೂಡ ಬರ್ತದೆ. ಆ ಥರ ಮಾಡ್ಕೊಂಡಿದ್ದೀನಿ ಸರ್. ಆಮೇಲೆ ಎಲ್ಲನೂ ಅಷ್ಟೇ, ಎಲ್ಲ ಬದುಗಳದು ಅಷ್ಟೇ, ನೀರಿಗೆ ಮಾತ್ರ ಅದನ್ನ ಅಡತ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಬಟ್ ನೀರಿಂದು ಅಲ್ದೇ ನಾವು ಇದ್ರ ಬೆಳೆನೂ ತೆಗಿಬೇಕು ಅನ್ನೋ ಒಂದು ಇಟ್ಕೊಂಡು ಮಾಡ್ಕೊಂಡಿದ್ದೀವಿ ಸರ್. ಇದು ಮತ್ತೆ ಬರೋ ಕಳೆಗಳು ಕೂಡ ಎರೆಹುಳಿಗೆ ಹೋಗುತ್ತೆ. ಅಲ್ಲಿಂದ ಬಂದು ಗೊಬ್ಬರ ಮತ್ತೆ ಗಿಡಗಳಿಗೆ ಹೋಗುತ್ತೆ ಸರ್.
ಓ, ಎಲ್ಲೂ ವೇಸ್ಟ್ ಆಗಬಾರ್ದು ಅಂತ ಹೇಳಿ 1 to 1.
ವೇಸ್ಟ್ ಆಗಬಾರ್ದು. ಹಾಂ, ನಾವು ಬೇರೆ ಕಡೆ ಹೋಗ್ಲೂಬಾರ್ದು, ಇಲ್ಲಿದ್ದು ಇಲ್ಲೇ ಇದು ಮಾಡ್ಕೊಂಡು ನಾವು ಆದಾಯ ಮಾತ್ರ ತಗೋಬೇಕು ಸರ್.
ನುಗ್ಗೆ ಅಡಿಕೆ
ಇಲ್ಲ, ಇಲ್ಲಿ ಇಲ್ಲಿ ನುಗ್ಗೆ ಅಡಿಕೆ ಅದು.
ಬದೆಗಳನ್ನ ಯಾವ್ದನ್ನು ಖಾಲಿ ಬಿಟ್ಟಿಲ್ಲ.
ಹಾಂ, ನೆಕ್ಸ್ಟು ಅದು ನಿಂಬೆ ಅಡಿಕೆ, ನೆಕ್ಸ್ಟ್ ಇಳ್ಳಿ ಅಡಿಕೆ, ನೆಕ್ಸ್ಟು ಬಟರ್ ಫ್ರೂಟು ಅಡಿಕೆ
ಹ್ಮ್. ಸೊ ಎಲ್ಲ ಮಿಕ್ಸಿಂಗ್ ಇದೆ.
ಮಿಕ್ಸಿಂಗ್ ಇದೆ. ಒಂದು 25 25 ಗಿಡ ಮಾಡ್ಕೊಂಡಿದ್ದೀನಿ.